ಹನ್ನೆರಡನೇ ತಾರೀಕು, ಫೆಬ್ರವರಿ ಹನ್ನೆರಡನೇ ತಾರೀಕು ನಮ್ಮ ನಾಡಿನ ಆರಾಧ್ಯ ದೈವವಾದ ಶ್ರೀ ಗುರು ಕೊಟ್ರೇಶ್ವರ ರಥೋತ್ಸವ ಪ್ರಯುಕ್ತ ಹಾಗೂ ಮಹಾಶಿವರಾತ್ರಿ ಪ್ರಯುಕ್ತ ಆ, ಶ್ರೀ ಗು ಶ್ರೀ ಮೂಗಬಸವೇಶ್ವರ ಯುವಕ ನಾಟ್ಯ ಕಲಾ ಸಂಘದ ವತಿಯಿಂದ ಶ್ರೀ ಗುರು ಕೊಟ್ರೇಶ್ವರ ರಥೋತ್ಸವ ಮತ್ತು ಮಹಾಶಿವರಾತ್ರಿ ಆ, ಪ್ರಯುಕ್ತ ಹೊಸ ಯುವಕರ ಹೊಸ ಪ್ರಯತ್ನದೊಂದಿಗೆ ಅಣ್ಣನ ಆಜ್ಞೆ ತಮ್ಮನ ಪ್ರತಿಜ್ಞೆ ಅರ್ಥಾತ್ ಖಳನಾಯಕರ ಕಾರಸ್ಥಾನ ಎಂಬ ಸುಂದರ ಸಾಮಾಜಿಕ ಕೌಟುಂಬಿಕ ಹಾಸ್ಯಭರಿತ ರೌದ್ರಮಯ ನಾಟಕವನ್ನು ನಮ್ಮ ಕಲಾ ಯುವ ಕಲಾವಿದರು ಅಭಿನಯಿಸುತ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಕಲಾ ಪ್ರೇಮಿಗಳು ಹಾಗೂ ನಮ್ಮ ಗ್ರಾಮದ ಹಿರಿಯರು ಹಾಗೂ ಯುವಕರು ಎಲ್ಲರೂ, ಅಕ್ಕ ತಂಗಿಯರು ಎಲ್ಲರೂ ಬಂದು ನಮ್ಮ ನಾಟಕವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ. ಅಲ್ಲ, ಎಲ್ಲರೂ ನಮಗೆ ಸಪೋರ್ಟ್ ಕೊಡ್ರಿ ಅಂತ.
ಈ ಈ ನಾಟಕದ ವನ್ನು ನೋಡಿ ಎಲ್ಲರೂ ಆ, ಪ್ರೋತ್ಸಾಹಿಸಿ ಆನಂದಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.